ಮಧುಮತಿ ಈಗ ಅಮ್ಮ ಮಾತ್ರ, ತನ್ನ ಕಿವುಡು ಮಗುವಿನ ತಾಯಿ ಮಾತ್ರ, ಗಂಡನಿಗೆ ಹೆಂಡತಿ ಅಲ್ಲ, ಅತ್ತೆಗೆ ಸೊಸೆಯೂ ಅಲ್ಲ, ತನ್ನ ತಾಯಿಗೆ ಅವಳು ಮಗಳೂ ಅಲ್ಲ, ಅತ್ತಿಗೆ ನಾದಿನಿ ಏನೂ ಅಲ್ಲ. ಈಗ ಈ ಕಿವುಡು ಮಗುವಿನ ತಾಯಿ ಅಷ್ಟೇ. ಮಗು ಮಾತು ಕಲಿಯುವವರೆಗೂ ಅವಳು ಅವಳೇ ಅಲ್ಲ, ಅವಳಿಗೆ ಅವಳದೇ ಆದಂಥ ಕನಸುಗಳಿಲ್ಲ, ಅದರ ಬಗ್ಗೆ ಇಲ್ಲ ಮನಸ್ಸು ಇಲ್ಲ. ಏನಿದ್ದರೂ ತನ್ನ ಕಿವುಡು ಮಗುವಿಗೆ ಮಾತು ಕಲಿಸುವ ಯಂತ್ರ ಅಷ್ಟೇ. ಅದಕ್ಕಾಗಿ ಈ ಮಧುಮತಿ ಊಟ ಬಿಡಬಲ್ಲಳು, ನಿದ್ದೆ ಬಿಡಬಲ್ಲಳು, ಎಲ್ಲವನ್ನು ಬಿಟ್ಟು ಬಿಡಬಲ್ಲಳು.